ಅನಾಮಿಕಳನ್ನು ರಮೇಶ್ ಮದುವೆ ಮಾಡ್ಕೊಂಡು ಮನೆಗೆ ಕರೆತರುತ್ತಾನೆ. Anamika ಅಮಾಯಕವಾಗಿ ಆ ಮನೆಯ ಸುತ್ತಮುತ್ತಲೂ ನೋಡ್ತಾ ಇರ್ತಾಳೆ. Anamika, ಭಯಪಡಬೇಡ, ಇದು ನಮ್ಮನೇನೆ, ಇನ್ನು ಮೇಲಿಂದ ನಾವು ಇಲ್ಲೇ ಇರ್ತೀವಿ. ನಾನು, ಅಪ್ಪ ಅಮ್ಮ ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ಈಗ ನೀನು ಅನಾಥೆ ಅಲ್ಲ, ನಿನಗೆ ಗಂಡ ಇದ್ದಾರೆ, ಅತ್ತೆ ಇದ್ದಾರೆ, ಮಾವ ಇದ್ದಾರೆ. ನೀನು ಅನಾಥೆ ಅಲ್ಲ Anamika. ಇರು, ನಾನು ಅಮ್ಮನ್ ಕರಿತೀನಿ. ಅಮ್ಮ, ಅಪ್ಪ, ಅಮ್ಮ ಎಂದು ರಮೇಶ್ ಕರೆಯುತ್ತಾ ಇರುತ್ತಾನೆ. ಮನೆಯೊಳಗಿಂದ ಶಾರದಾ ಪ್ರಸಾದರು ಹೊರಗೆ ಬರುತ್ತಾರೆ. ಅವರು ಹಾಕಿಕೊಂಡ ಹೂವಿನ ಮಾಲೆಯನ್ನು, ಅನಾಮಿಕಳ ಕುತ್ತಿಗೆಯಲ್ಲಿರುವ ತಾಳಿಯನ್ನು ನೋಡುತ್ತಲೇ ಶಾರದಾ ದಂಪತಿಗಳಿಗೆ ವಿಷಯ ಅರ್ಥವಾಗುತ್ತದೆ. ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಅಮ್ಮ, ಅಪ್ಪ, ಕೋಪ ಮಾಡ್ಕೊಳ್ಳದೆ ನನ್ ಮಾತನ್ನ ಕೇಳಿ. ಈ ಹುಡುಗಿ ಹೆಸರು Anamika, ಅನಾಥೆ, ಅಮ್ಮ ಅಪ್ಪ ಇಲ್ಲ. ನಾನು ಬದುಕಿ ಹೀಗೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂತ ಅಂದ್ರೆ ಅದಕ್ಕೆ ಕಾರಣ ಈ ಅನಾಮಿಕಳೇ. ಅದಕ್ಕೆ ನಾನು ಅವಳನ್ನ ಮದುವೆ ಮಾಡ್ಕೊಂಡು ನಮ್ಮನೆಗೆ ಕರ್ಕೊಂಡ್ ಬಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ ಮಗನೇ. ಶಾರದಾ, ಮಗ ಸೊಸೆನ ಒಳಗೆ ಕರ್ಕೊಂಡು ಹೋಗು. ಹಾಗೇರಿ ಮಗು, ನಾನು ಹೇಳುವವರೆಗೂ ಮನೆಯೊಳಗೆ ಬರಬೇಡಿ ಎಂದು ಶಾರದಾ ಮನೆಯೊಳಗೆ ಹೋಗಿ ದೃಷ್ಟಿ ನೀರನ್ನು ತೆಗೆದುಕೊಂಡು ಬಂದು ಇಬ್ಬರಿಗೂ ದೃಷ್ಟಿ ತೆಗೆಯುತ್ತಾಳೆ. ಈಗ ಇಬ್ಬರು ಸೇರಿ ಮನೆಯೊಳಗೆ ಬನ್ನಿ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ Anamika ಇಬ್ಬರು ಮನೆಯೊಳಗೆ ಬರುತ್ತಾರೆ. ಪ್ರಸಾದ್ ಮಂಚ ಹಾಕುತ್ತಾನೆ. ರಮೇಶ್ Anamika ಮಂಚದಲ್ಲಿ ಕೂತ್ಕೋತಾರೆ. ಪ್ರಸಾದ್ ಶಾರದಾ ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ಈಗ ಹೇಳು, ಪಟ್ಟಣದಲ್ಲಿ ಕೆಲ್ಸಕ್ಕೆ ಹೋಗಿದ್ದೆ, ಈಗ ಈ ಹುಡುಗಿಯನ್ನ ಮದುವೆ ಮಾಡಿಕೊಂಡು ಕರ್ಕೊಂಡ್ ಬಂದಿದ್ಯಾ? ಮೇಲಾಗಿ ಈ ಹುಡುಗಿ ಇಲ್ದೇ ಇದ್ರೆ ನೀನು ಬದುಕಲಾರೆ ಅಂತ ಹೇಳ್ತಾ ಇದ್ದೀಯಾ? ಏನ್ ನಡೀತು? ಅಮ್ಮ, ನಾನು ಪಟ್ಟಣದಲ್ಲಿ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನನ್ಗೆ ರೋಡಲ್ಲಿ ಆಕ್ಸಿಡೆಂಟ್ ಆಯ್ತು. ರೋಡಿನ ಮೇಲೆ ಸಾವು ಬದುಕಿನಲ್ಲಿ ಹೋರಾಡ್ತಾ ಇದ್ದೆ. ಎಲ್ರೂ ನೋಡ್ತಾ ಇದ್ರು ಹೊರತು ಯಾರು ನನ್ನ ಹತ್ರಕ್ಕೆ ಬರ್ತಾ ಇರ್ಲಿಲ್ಲ. ಯಾರು ನನ್ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಕೈ ಜೋಡಿಸಿ ಕೈ ಮುಗಿತಾ ಬೇಡ್ಕೋತಾ ಇದ್ರೆ ನನ್ನನ್ ಯಾರು ಹಚ್ಕೊಂಡಿಲ್ಲ ಅಮ್ಮ ಎಂದು ರಮೇಶ್ ಹೇಳುತ್ತಾ ಇದ್ದರೆ ಶಾರದಳಿಗೆ ಪ್ರಸಾದನಿಗೆ ತಮ್ಮ ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ. ಇನ್ನು ನಾನು ಸತ್ತು ಹೋಗ್ತೀನಿ ಅಂತ ನನಗೆ ಅರ್ಥವಾಯ್ತು. ನನ್ನ ಕಣ್ಣು ಮುಚ್ಕೋತಾ ಇತ್ತು. ನನ್ನ ಕಣ್ಣ ಮುಂದೆ ನಿಮ್ಮಿಬ್ಬರ ಮುಖನೇ ಕಾಣಿಸ್ತಾ ಇತ್ತು. ಮನಸ್ಸಿನಲ್ಲೇ ಕ್ಷಮಿಸಿ ಅಂತ ನಿಮ್ಮನ್ನ ಬೇಡ್ಕೊಂಡು ಹಾಗೆ ನೆಲದ ಮೇಲೆ ಬೀಳ್ತಾ ಇರ್ಬೇಕಾರೆ, ಇಲ್ ನೋಡು, ಈ Anamika ಹೀಗೆ ನನ್ನ ಬಂದು ಗಟ್ಟಿಯಾಗಿ ಹಿಡ್ಕೊಂಡ್ಲಮ್ಮ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಅನಾಮಿಕಳ ಕಡೆಗೆ ಕೃತಜ್ಞತೆಯಿಂದ ನೋಡುತ್ತಾರೆ. ಒಂದು ಕ್ಷಣ ಕೂಡ ತಡ ಮಾಡದೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಮಾಡಬೇಕಾದ ಕೆಲಸವನ್ನೆಲ್ಲ ಮಾಡಿದ್ಲು. ನಾನು ಕಣ್ಣು ತೆಗೆಯುವವರೆಗೂ ನನ್ನ ಹತ್ರನೇ ಇದ್ಲು. ಹಾಸ್ಪಿಟಲ್ ಅಲ್ಲಿ ಒಬ್ಬ ಪೇಷಂಟ್ಗೆ ಅನ್ನ ಕೊಡ್ತಾರೆ, ಆ ಅನ್ನವೇ ತಿನ್ನುತ್ತಾ ನನ್ನನ್ನ ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಂಡ್ಲಮ್ಮ. ಮತ್ತೆ ಇಷ್ಟೆಲ್ಲ ನಡೆಯುವಾಗ ನಮಗೆ ಒಂದು ವಿಷಯ ಹೇಳ್ಬೋದಿತ್ತಲ್ಲಪ್ಪ. ಹಾಸ್ಪಿಟಲ್ ನಲ್ಲಿ ಇದ್ದೆ ಅಪ್ಪ, ನನ್ನ ಹತ್ರ ಫೋನ್ ಇರ್ಲಿಲ್ಲ. ಬೇರೆಯವರನ್ನ ಕೇಳಿದ್ರೆ ತಿಳಿಯದ ವ್ಯಕ್ತಿಗಳಿಗೆ ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ರೂ ಅಯ್ಯೋ ಅಂತ ಕರುಣೆ ಇಟ್ಟು ಯಾರು ಫೋನ್ ಕೊಡ್ಲಿಲ್ಲ ಅಪ್ಪ. ಅದಕ್ಕೆ ಹೇಳಲಾರ್ದೆ ಹೋದೆ ನಿಮಗೆ. ಹೇಳಿದ್ರೆ ಹಾಸ್ಪಿಟಲ್ಗೆ ನನ್ನ ನೋಡಕ್ ಬಂದು ಅಮ್ಮ ಅಳ್ತಾ ಇದ್ಲು. ಹಾಸ್ಪಿಟಲ್ ಎಲ್ಲ ಕಷ್ಟವಾಗ್ತಾ ಇತ್ತು. ನಿನ್ನ ಪ್ರಾಣವನ್ನು ಕಾಪಾಡಿದ ಅನಾಮಿಕಳಿಗೆ ಹಿಂದೆ ಮುಂದೆ ಯಾರು ಇಲ್ವಾ ಅಂತ ಎಲ್ಲವೇ ನೀನಾಗಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದಿಯ ಮಗನೇ. ಹೌದಮ್ಮ, ಅಂತ ಸಮಯದಲ್ಲಿ ನನ್ನನ್ನು ಕಾಪಾಡಿದ ಅನಾಮಿಕಳಿಗೆ ಏನು ಕೊಟ್ರು ಕಡಿಮೆ ಆಗಲ್ಲ ಅಂತ ಅರ್ಥ ಮಾಡ್ಕೊಂಡೆ. ಅವಳ ಜೀವನಕ್ಕೆ ಒಂದು ಅರ್ಥವನ್ನು ಪರಮಾರ್ಥವನ್ನು ಕೊಡ್ಬೇಕು ಅಂದ್ಕೊಂಡೆ. ಅದಕ್ಕೆ ಮದುವೆ ಮಾಡ್ಕೊಂಡು ಬಂದೆ.
ಇದೇ ವಿಷಯವನ್ನ ನಮ್ಗೆ ಹೇಳಿದ್ರೆ ಊರಿನವರೆಲ್ಲರ ಮುಂದೆ ಘನವಾಗಿ ಮದುವೆ ಮಾಡ್ತಾ ಇದ್ವಲ್ಲಪ್ಪ. ನಿನ್ನ ಸಂತೋಷಕ್ಕಿಂತ ನಮಗೆ ಯಾವ್ದು ಮುಖ್ಯವಲ್ಲ ಅಂತ ನಿನಗೆ ಗೊತ್ತಲ್ಲ. ಹೌದು ಮಗನೇ, ಇಷ್ಟು ಕಷ್ಟಪಡಬೇಕಾದ ಅಗತ್ಯನೇ ಇರ್ತಾ ಇರ್ಲಿಲ್ವಲ್ಲ. ಒಬ್ಬನೇ ಒಬ್ಬ ಮಗ ನೀನು ನಮ್ಗೆ. ಇದ್ದಿದ್ರಲ್ಲೇ ಮದುವೆನ ಚೆನ್ನಾಗಿ ಮಾಡ್ತಾ ಇದ್ವಲ್ವೋ. ನನ್ನ ಮದುವೆ ಗುಡಿಯಲ್ಲಿ ಆಗಿ ಹೋಯ್ತಲ್ಲಪ್ಪ. ಇನ್ನು ಮೇಲಿಂದ ನಾನು ನಿನ್ ಜೊತೆಗೆ ಇರ್ತೀನಿ. ಕೆಲಸಕ್ಕಾಗಿ ಪಟ್ನಕ್ಕೆ ಹೋಗೋದೇ ಇಲ್ಲ. ನಿಮ್ ಜೊತೆಗೆ ಕಲಿತು ಬೆರೆತು ಇರುತ್ತಾ ಇಲ್ಲೇ ಯಾವ್ದೋ ಕೆಲಸ ನೋಡ್ಕೊಂಡು ಇರ್ತೀನಿ. ಏನಂತೀರಾ? ನಾನೇನಂತೀನಿ ಮಗನೇ, ಮಗ ಸೊಸೆ ಸೇರಿ ನಮ್ ಜೊತೆನೇ ಇರ್ತೀನಿ ಅಂದ್ರೆ ಮಹಾ ಸಂತೋಷವಾಗುತ್ತೆ ಹೊರತು ಮಾತು ಏನೂ ಇರೋದಿಲ್ಲ. ಏನ್ ಶಾರದಾ? ಹೌದು ರೀ, ಮಗನ ಪ್ರಾಣವನ್ನು ಕಾಪಾಡಿ ನಮಗೆ ಪುತ್ರ ಸಂತೋಷವನ್ನು ಕೊಟ್ಟ ಸೊಸೆ ಅನಾಮಿಕಳನ್ನು ನಮ್ಮ ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಳ್ಳೋಣ. ಸೊಸೆ, ನಿನಗೆ ಅಡುಗೆ ಬರುತ್ತಾ ಎಂದು ಶಾರದಾ ಕೇಳುತ್ತಲೇ Anamika ವಿನಯದಿಂದ ನೋಡ್ತಾ ಇರ್ತಾಳೆ. ಭಯಪಡ್ಬೇಡ ಸೊಸೆ, ನಿನಗೆ ಬರ್ದೇ ಇದ್ರೆ ನಾನು ಕಲಿಸ್ತೀನಿ. ಇನ್ನು ಮೇಲಿಂದ ನಾವು ಅತ್ತೆ ಸೊಸೆಯರಲ್ಲ, ತಾಯಿ ಮಕ್ಕಳು. ನಾನು ನಿನಗೆ ಅಮ್ಮ, ನಾನೇ ಅತ್ತೆ, ನಿನಗೆ ಎಲ್ಲ ಬಂಧನೂ ನಾನೇ. ಹೌದಮ್ಮ ಸೊಸೆ, ನಾನು ನಿಮ್ಮ ಅಪ್ಪ, ನಾನೇ ನಿನ್ನ ಮಾವ, ಮತ್ತೆ ಎಲ್ಲರೂ ನಿನ್ಗೆ. ಇನ್ನು ಮೇಲಿಂದ ನಿನಗೆ ಯಾರು ಇಲ್ಲ ಅನ್ನುವ ದುಃಖ ಪಡಬೇಡಮ್ಮ ಎಂದು ಶಾರದಾ ಪ್ರಸಾದರು ಎಷ್ಟೋ ಪ್ರೇಮದಿಂದ ಹೇಳುತ್ತಾ ಇದ್ದರೆ ಅನಾಮಿಕಳ ಕಣ್ಣಿನಲ್ಲಿ ಕಣ್ಣೀರು ಹರಿತಾ ಇರುತ್ತೆ. ಅದನ್ನು ನೋಡಿ ಶಾರದಾ ಅನಾಮಿಕಳ ಕಣ್ಣನ್ನು ಒರೆಸುತ್ತಾಳೆ. ಇನ್ನು ಯಾವತ್ತೂ ನೀನು ಆನಂದದಿಂದ ಆದ್ರೆ ದುಃಖದಿಂದನೂ ಕಣ್ಣೀರು ಹರಿಸ್ಬೇಡ. ನಿನಗೆ ಅಡಿಗೆ ಬಂದ್ರು ಬಾರ್ದೇ ಇದ್ರು, ನಿನಗೆ ಕಷ್ಟವಾದರೂ ಸಂತೋಷವಾದ್ರು ಏನಾದ್ರೂ ಆಗ್ಲಿ ನನಗೆ ಹೇಳ್ಕೊ ತಾಯಿ. ನಮ್ಮ ಮುದುಕರ ಕೋರಿಕೆ ಒಂದೇ, ನೀನು ಮಗ ಬದುಕಿರುವಷ್ಟು ಕಾಲ ಸಂತೋಷವಾಗಿ ಬದುಕ್ಬೇಕು. ಹೌದಮ್ಮ ಸೊಸೆ, ಒಂದು ವರ್ಷದ ಒಳಗೆ ಮಗನ ಮಗಳನ್ನ ಕೊಟ್ರೆ ನಾವಿಬ್ಬರು ಆ ಮಕ್ಕಳ ಜೊತೆ ಆಡ್ಕೋತಾ ಇರ್ತೀವಿ, ನಮ್ಮ ಜೀವನವನ್ನ ಕಳಿತೀವಿ ಎಂದು ಹೇಳಿ ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಹಾಗೆ ಕಿಚನ್ ಒಳಗೆ ಹೋಗುತ್ತಾಳೆ. ಅಲ್ಲಿ ಅಡಿಗೆ ಬಗ್ಗೆ ಹೇಳ್ತಾ ಇರ್ತಾಳೆ. ಆ ದಿನ ರಾತ್ರಿ ಮನೆ ಹತ್ತಿರ ಶಾರದಾ ದಂಪತಿಗಳು ಚಿಕ್ಕ ಫಂಕ್ಷನ್ ಆಗಿ ಒಂದು ಔತಣ ಏರ್ಪಡಿಸುತ್ತಾರೆ. ಊರಿನವರೆಲ್ಲ ಆ ಔತಣಕ್ಕೆ ಬರುತ್ತಾರೆ. ಎಲ್ಲರನ್ನು ನೋಡುತ್ತಾ ಶಾರದಾ ದಂಪತಿಗಳು ಅನಾಮಿಕಳನ್ನು ತನ್ನ ಮನೆಯ ಸೊಸೆಯಾಗಿ ಪರಿಚಯ ಮಾಡಿಸುತ್ತಾಳೆ. ಆ ದಿನ ರಾತ್ರಿ ರಮೇಶ್ Anamika ಇಬ್ಬರು ಏಕಾಂತವಾಗಿ ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದಿರುತ್ತಾರೆ. ತಂದೆ ಮಗ ಇಬ್ಬರು ಹೊಲದ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಇರುವ ಅತ್ತೆ ಸೊಸೆಯರನ್ನು ನೋಡುತ್ತಾ ಸಂತೋಷ ಪಡುತ್ತಾರೆ. ಒಂದು ದಿನ ಸುಶೀಲಾ ಶಾರದಾಳ ಮನೆಗೆ ಬರುತ್ತಾಳೆ. ಅತಿಗೆ, ಓ ಶಾರದಾ ಅತಿಗೆ, ಇದೀಯ ಮನೆಯಲ್ಲಿ? ಸುಶೀಲಾ ಹಾಗೆ ಅನ್ನುತ್ತಲೇ Anamika ಮನೆಯೊಳಗಿಂದ ಹೊರಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿದ ಸುಶೀಲಾ, Anamika, ಶಾರದಾ ಅತ್ತಿಗೆನ ಕರಿ ಎಂದು ಕರೆಯುತ್ತಾ ಇರುವಾಗ ಶಾರದಾ ಹೊರಗೆ ಬರುತ್ತಾಳೆ. ಏನ್ ಸುಶೀಲಾ ಅತ್ತಿಗೆ, ಈ ದಿನ ನಮ್ ಸೊಸೆಗೆ ಸೀಮಂತ ಇದೆ ಅಲ್ಲ ಅತ್ಗೆ, ಮರ್ತು ಹೋಗದೆ ಎಲ್ರೂ ಬರ್ಬೇಕು ಎಂದು ಹೇಳಿ ಸುಶೀಲಾ ಹೊರಟು ಹೋಗುತ್ತಾಳೆ. ಆ ದಿನ ರಾತ್ರಿ ಶಾರದಾ ದಂಪತಿಗಳು ಸುಶೀಲಾಳ ಮನೆಯಲ್ಲಿ ಅವಳ ಸೊಸೆಯ ಸೀಮಂತಕ್ಕೆ ಹೋಗಿ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಮಂಚದಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡು ಸೀಮಂತದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ನಮ್ಮ ಸೊಸೆಗೆ ಕೂಡ ಎಷ್ಟೋ ಸಂಭ್ರಮದಿಂದ ಸೀಮಂತ ಮಾಡ್ಬೇಕು ಅಂತಿದೆ. ಹೌದು ಶಾರದಾ, ಮಗ ಸೊಸೆಯರು ನಮಗೆ ಆ ಶುಭವಾರ್ತೆ ಯಾವಾಗ ಹೇಳ್ತಾರೋ ನೋಡೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಬೆಡ್ರೂಮ್ ಅಲ್ಲಿರುವ Anamika ಆ ಮಾತುಗಳನ್ನು ಕೇಳಿ ನಾಚಿಕೆ ಪಡುತ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಅತ್ತೆ ಮಾವಂದಿರನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಇರುವಾಗ ಅವಳು ಗರ್ಭವತಿಯಾಗುತ್ತಾಳೆ. ಈ ವಿಷಯ ತಿಳಿದು ರಮೇಶ್ ಶಾರದಾ ಪ್ರಸಾದರು ಬಹಳ ಸಂತೋಷ ಪಡುತ್ತಾರೆ. ಎಂತ ಒಳ್ಳೆ ವಿಷಯ ಹೇಳ್ದೆ ಸೊಸೆ, ನಿನ್ನ ಬಾಯಲ್ಲಿ ಸಕ್ಕರೆ ಸುರಿಯ. ನಾನು ಅಜ್ಜಿ ಆಗ್ತಾ ಇದ್ದೀನಿ, ಇನ್ನು ಮೇಲಿಂದ ನೀನು ಯಾವ ಕೆಲಸ ಮಾಡೋದಕ್ಕೂ ಇಲ್ಲ, ಮಹಾರಾಣಿ ಹಾಗೆ ಕೂತ್ಕೋ. ನಿನ್ಗೇನ್ ಬೇಕೋ ಏನ್ ತಿನ್ಬೇಕು ಅನ್ಸುತ್ತೋ ಹೇಳು ತಾಯಿ, ಎಲ್ಲನೂ ನಾನ್ ಮಾಡಿ ಕೊಡ್ತೀನಿ, ಎಲ್ಲ ತಗೊಂಬಂದು ನಿನ್ ಕಾಲ್ ಹತ್ರ ಇಡ್ತೀನಿ. ಹೌದು ತಾಯಿ, ನಿಂಗೇನ್ ಬೇಕೋ ಹೇಳು, ಎಲ್ಲ ಮಾಡಿ ಕೊಡ್ತೀವಿ. ಅತ್ತೆ, ನನಗೆ ಸೀಮಂತ ಮಾಡ್ಕೋಬೇಕಂತಿದೆ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಸೀಮಂತಕ್ಕೆ ಇನ್ನು ಬಹಳ ಟೈಮ್ ಇದೆ ಸೊಸೆ ಎಂದು ಹೇಳಿ ಆ ದಿನದಿಂದ ಗರ್ಭವತಿ ಅನಾಮಿಕಳನ್ನು ಶಾರದಾ ಪ್ರಸಾದ್ ರಮೇಶರು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರ್ತಾರೆ. ಹಾಲು ತೆಗೆದುಕೊಂಡು ಬಂದು ಕುಡಿಸುತ್ತಾರೆ. ರಮೇಶ್ ಅನ್ನ ತಿನ್ನಿಸುತ್ತಾನೆ. ಪ್ರಸಾದ್ ಗೊಂಬೆಗಳು ತಂದು ಕೊಡುತ್ತಾನೆ. ಅವರು ತೋರಿಸ್ತಾ ಇರುವ ಪ್ರೇಮಕ್ಕೆ Anamika ಸಂತೋಷ ಪಡುತ್ತಾಳೆ. ನೋಡುತ್ತಾ ಇರುವಾಗಲೇ ದಿನ ಕಳೆದು ಹೋಗುತ್ತದೆ. ಶಾರದಾ ಅವರು ಎಲ್ಲರೂ ಮಾತನಾಡಿಕೊಂಡು ಸೀಮಂತದ ದಿನ ಫಿಕ್ಸ್ ಮಾಡುತ್ತಾರೆ. ಶಾರದಾ ಅವರ ಮನೆ ಹತ್ತಿರವೇ ಹಬ್ಬದ ವಾತಾವರಣದಲ್ಲಿ ಬರುತ್ತಿರುವ ಬಂಧುಗಳ ಜೊತೆ ಮನೆ ಸಂಭ್ರಮದಿಂದಿರುತ್ತದೆ. ಮನೆ ಮುಂದೆ ಡೆಕೋರೇಟ್ ಮಾಡಿ ಸೀಮಂತದ ಕುರ್ಚಿ ಹಾಕುತ್ತಾರೆ. ಅನಾಮಿಕಳನ್ನು ಕರೆತಂದು ಅಲ್ಲಿ ಕೂರಿಸುತ್ತಾರೆ. ಎಲ್ರೂ ಅನಾಮಿಕಳ ಸೀಮಂತದ ಸಂಭ್ರಮದಲ್ಲಿರುವಾಗ ಇದ್ದಕ್ಕಿದ್ದ ಹಾಗೆ ಮಳೆ ಬರುತ್ತದೆ. ಶಾರದಾತಿಗೆ ಅನಾಮಿಕಳನ್ನು ಮನೆಯೊಳಗೆ ಕರ್ಕೊಂಡೋಗು, ಮಳೆ ಬರ್ತಾ ಇದೆ. ಹಾಗೆ ಹೋಗ್ಬಾರ್ದು ಶಾರದಾ ಚಿಕ್ಕಮ್ಮ, ಮಳೆ ಬಂದ್ರು ಏನ್ ಬಂದ್ರು ಸೀಮಂತ ಮಾಡ್ಲೇಬೇಕು, ಮಾಡ್ಬಿಡಿ. ಅವಳಿಗೆ ಏನಾಗುತ್ತೆ, ಸೀಮಂತ ಶುರು ಮಾಡಿ ಮಧ್ಯದಲ್ಲಿ ನಿಲ್ಸಿದ್ರೆ ಚೆನ್ನಾಗಿರಲ್ಲ, ಮಾಡ್ಬಿಡಿ ಮಾಡ್ಬಿಡಿ. ಮಳೆಯಲ್ಲಿ ಸೀಮಂತ ಏನು ಮಾಡ್ಬೇಕು, ಮಳೆಯಲ್ಲಿ ಸೀಮಂತ ಮಾಡಿದ್ರೆ ತಪ್ಪೇನಿಲ್ಲ ಎಂದು ಸುಶೀಲಾ ಅಪರ್ಣ ವಾದಿಸುತ್ತಾ ಇರುವಾಗ ಶಾರದಾ ಪ್ರಸಾದ್ ರಮೇಶರು ಮಾತನಾಡಿಕೊಂಡು ಆ ಮಳೆಯಲ್ಲಿ ಅನಾಮಿಕಳಿಗೆ ಸೀಮಂತ ಮಾಡೋದಕ್ಕೆ ಒಪ್ಕೋತಾರೆ. ಸೀಮಂತ ಶುರು ಮಾಡುತ್ತಾರೆ. ರಮೇಶ್ ಮಳೆಯಲ್ಲಿ Anamika ನೆನೆಯಬಾರದು ಎಂದು ಕೊಡೆ ಹಿಡಿದುಕೊಳ್ಳುತ್ತಾನೆ. ಹಾಗೆ ಅಮ್ಮ ಅಕ್ಕಂದಿರ ಮಧ್ಯದಲ್ಲಿ ಮಳೆ ಬೀಳುತ್ತಾ ಇರುವಾಗ Anamika ತನ್ನ ಸೀಮಂತವನ್ನು ಪೂರ್ತಿ ಮಾಡಿಕೊಳ್ಳುತ್ತಾರೆ. ಎಲ್ಲರೂ ಹೊರಟ ಮೇಲೆ ಮಳೆ ಕೂಡ ನಿಂತು ಬಿಡುತ್ತೆ. ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಏನ್ ಸೊಸೆ, ನಿನ್ನ ಕೋರಿಕೆ ಸಂತೋಷ ಮುಗೀತಾ? ಅರ್ಥವಾಗ್ಲಿಲ್ಲ ಅತ್ತೆ. ಅದೇ ಸೊಸೆ, ಸೀಮಂತ ಮಾಡ್ಕೋಬೇಕು ಅಂತ ಕೋರಿಕೆ ಇದೆ ಅಂದ್ಯಲ್ಲ, ಇಷ್ಟು ದಿನಕ್ಕೆ ನಿನಗೆ ಸೀಮಂತ ಆಯ್ತು, ಅದು ಕೂಡ ಮಳೆಯಲ್ಲಿ, ಹೇಗನ್ನಿಸ್ತು ಎಂದು ಶಾರದಾ ಕೇಳುತ್ತಲೇ Anamika ಸಂತೋಷ ಪಡುತ್ತಾ ಹೀಗಂತಾಳೆ. ತುಂಬಾ ಅಂದ್ರೆ ತುಂಬಾ ಸಂತೋಷವಾಗಿದೆ ಅತ್ತೆ. ಏನು ಕೊಟ್ರು ನಿಮ್ಮ ಋಣ, ನೀವು ತೋರಿಸುವ ಪ್ರೇಮ, ಸುರಿಸಿದ ಅನುರಾಗವನ್ನು ನಾನು ಯಾವತ್ತಿಗೂ ಮರ್ತೋಗಲ್ಲ ಅತ್ತೆ ಎಂದು ಅವರ ಜೊತೆ ಮತ್ತಷ್ಟು ಪ್ರೇಮದಿಂದ ಕಲೆತು ಹೋಗುತ್ತಾಳೆ Anamika.
ಮಾರ್ಕೆಟ್ನಲ್ಲಿ ಕಮಲಳ ಹೂವಿನ ಅಂಗಡಿ ಹತ್ರ ರಮೇಶ್ Anamika ನಿಂತಿರುತ್ತಾರೆ. ಹೂವನ್ನು ಮಾರುವ ಕಮಲ ಅಭಿಮಾನದಿಂದ ಎಲ್ಲರನ್ನ ಒರಸೆ ಇಟ್ಟು ಮಾತಾಡ್ತಾ ಇರ್ತಾಳೆ. ಯಾವ ಹೂ ಕೊಡ್ಲಿ ಅಂತೀಯ ಅಣ್ಣಯ್ಯ? ನನ್ಗ್ ಹೂ ಬೇಡ ಏನು ಬೇಡ, ಹೂ ಇಟ್ಕೊಂಡು ಮನೆಗೆ ಹೋದ್ರೆ ಅತ್ತೆ ನೋಡ್ಬಿಟ್ಟು ಲಬ ಲಬ ಅಂತ ಒಳೊಳಗೆ ಬೈಕೋತಾಳೆ. ನನ್ ಮಾತ್ ಕೇಳ್ರಿ, ನನಗ್ ಹೂ ಬೇಡ. ಹಾಗ್ ಯಾಕಂತೀಯ ಅತ್ತಿಗೆ? ಅಣ್ಣಯ್ಯ ಅತಿ ಪ್ರೇಮದಿಂದ ಹೂ ಕೊಡಿಸ್ತೀನಿ ಅಂತ ಇದ್ದಾನಲ್ಲ, ನಿಮ್ಮ ಅಣ್ಣಯ್ಯ ಕೊಡ್ಸೋ ಹೂ ಮುಡ್ಕೋಬೇಕು ಅಂತ ನಂಗ್ ಕೂಡ ಇದೆ ಕಮಲ. ಆದ್ರೆ ಏನ್ ಮಾಡ್ಲಿ, ನನ್ ತಲೆಲಿರೋ ಹೂವನ್ನ ನಮ್ಮತ್ತೆ ಏನಾದ್ರು ನೋಡಿದ್ಲು ಅಂದ್ರೆ ಸಿಂಹ ಆಗ್ತಾಳ, ಇಲ್ಲ ಅಂದ್ರೆ ಪತಂಗ ಆಗ್ತಾಳ, ಏನಾಗ್ತಾಳೆ ಅತ್ತಿಗೆ? ಬೆಂಗಾಲ್ ಟೈಗರ್ ಆಗ್ತಾಳೆ. ಅಲ್ಲಿ ಅಮ್ಮ ಬೆಂಗಾಲಿ ಟೈಗರ್ ಆದ್ರು ಇನ್ನೇನಾದ್ರು ಇಲ್ಲಿ ನಿನ್ ಪಕ್ಕದಲ್ಲಿರೋದು ಹೂ ಕೊಡಿಸ್ತಾ ಇರೋದು ನಿನ್ ಗಂಡ, ನಮ್ಮ ಅಣ್ಣಯ್ಯ ಅಲ್ವಾ ಅತ್ತಿಗೆ? ಭಯಪಡ್ಬೇಡ, ದುಃಖ ಪಡ್ಬೇಡ, ಅಣ್ಣಯ್ಯ ಪ್ರೇಮದಿಂದ ಕೊಡಿಸ್ತಾರೋ ಹೂವನ್ನ ಮುಡ್ಕೋ. ರವಿವರ್ಮನ್ ಗೊಂಬೆ ಹಾಗೆ ಮತ್ತಷ್ಟು ಅಂದವಾಗಿರ್ತೀಯ ತಾಯಿ. ಗಂಡ ಹೂ ಕೊಡ್ಸಿದ್ರೆ ಮುಟ್ಕೋಬೇಕು ಅಂತ ಯಾವ ಹೆಂಡತಿಗಿರಲ್ಲ ಕಮಲ. ಆದ್ರೆ ನಾನ್ ಹೇಳ್ತಾ ಇದ್ದೀನಲ್ಲ Anamika, ಹೂ ಮುಡ್ಕೋ. ಮಲ್ಗೆ ಹೂ ಕೊಡಮ್ಮ. ಮಲ್ಗೆ ಹೂ ಬೇಡ ಹೊರತು ಕನಕಾಂಬ್ರ ಕೊಡು, ಅದು ಯಾವತ್ತೂ ಚೆನ್ನಾಗಿರುತ್ತೆ. ಸರಿ ಅತ್ತಿಗೆ, ನಿನ್ನಿಷ್ಟ, ಅದು ಕೂಡ ತಾಜವಾಗಿ ಇದೆ ಎಂದು ಹೇಳಿ ಕಮಲ ಕನಕಾಂಬರ ಕೊಡುತ್ತಾಳೆ. Anamika ತಲೆ ತುಂಬಾ ಹೂ ಮುಡ್ಕೋತಾಳೆ. ಈಗ ನೋಡು, ಹೂ ಇಟ್ಕೊಂಡ್ರೆ ಎಷ್ಟು ಅಂದವಾಗಿದ್ಯಾ. ನನ್ನ ಅನಾಮಿಕಳ ಅಂದಕ್ಕೆ ಏನ್ ಕಡಿಮೆ ಕಮಲ, ದೇವರ ಸಿನಿಮಾದ ಹೀರೋಯಿನ್ ಆಗಿದ್ದಾಳೆ. ಆ ನಗು, ಆ ಅಂದ, ಏನ್ ಸಾಕು ಬಿಡಿ, ಕಮಲಂಗೆ ಮೊದಲು ದುಡ್ಡು ಕೊಡಿ ಎಂದು ಹೇಳುತ್ತಲೇ ರಮೇಶ್ ದುಡ್ಡು ಕೊಡುತ್ತಾನೆ. ಅಲ್ಲಿಂದ ಪ್ರೇಮದಿಂದ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸರಿಯಾಗಿ ಅದೇ ಸಮಯದಲ್ಲಿ ಅತ್ತೆ ಶಾರದಾ ಒಂದು ಹೇರ್ ಆಯಿಲ್ ಸೀಸೆ ಹಿಡಿದುಕೊಂಡು ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಿಂತ್ಕೊಂಡು ಕನ್ನಿಂಗ್ ನೋಟದಿಂದ, ಎಲ್ಲಿ ಸತ್ತಿದ್ಯೇ, ಇನ್ನು ಬಾ, ತಡ ಏನಕ್ಕೆ, ನಾನು ಕನ್ನಡಿ ಮುಂದಕ್ ಬಂದಿದ್ದೀನಿ, ಇನ್ನು ನೀನ್ ಬಂದು ಬೀಳು, ಆಗ ನಾವು ಒಬ್ರನ್ನೊಬ್ರು ನೋಡ್ಕೊಂಡು ಸ್ವಲ್ಪ ಹೊತ್ತು ಬೈಕೊಳ್ಳೋಣ. ದಿನವೂ ನಾವು ಮಾಡ್ಕೊಳ್ಳೋ ಕೆಲ್ಸ ಇದೆ ಅಲ್ವಾ, ದಿನವೂ ನಾನು ಕನ್ನಡಿ ಮುಂದೆ ಬಂದು ನಿಲ್ತೀನೋ ಇಲ್ವೋ, ನೀನೇ ಹಾಗೆ ಬಂದು ನೋಡ್ತಾ ಇರ್ತೀಯಲ್ಲ, ಇನ್ನು ಪ್ರತ್ಯಕ್ಷವಾಗು ಎಂದು ಮಿರರ್ ಮುಂದೆ ನೋಡ್ತಾ ಇರ್ತಾಳೆ ಶಾರದಾ. ಅವಳ ರೂಪವೇ ಕಾಣಿಸುತ್ತೆ ಹೊರತು ಶಾರದಾಳ ಹುಡುಕುತ್ತಾ ಇರುವ ಅವಳ ಅಂತರಾತ್ಮ ಕಾಣಿಸ್ತಾ ಇರಲ್ಲ. ಈ ದಿನ ನನ್ನ ಅಂತರಾತ್ಮಕ್ಕೆ ನನ್ ಜೊತೆ ಮಾತಾಡೋ ಮೂಡಿಲ್ಲ ಅನ್ಸುತ್ತೆ, ಅದು ಬರೋ ಹಾಗಿಲ್ಲ. ನಾನ್ ಅಂದ್ಕೊಂಡ ಪ್ಲಾನ್ ಅನ್ನ ಅಮಲು ಮಾಡ್ತೀನಿ. ಸೊಸೆಗೆ ಪೂರ್ತಿಯಾಗಿ ಕೂದಲಿಲ್ಲದ ಹಾಗೆ ಮಾಡ್ಬೇಕು. ಸೊಸೆ, ನಿನ್ಗಿರೋ ಸ್ವಲ್ಪ ಕೂದ್ಲನ್ನ ನೋಡಿ ಬಹಳ ಖುಷಿ ಪಟ್ಕೋತಾ ಇದೆಯಲ್ಲ, ಅದಕ್ಕೆ ಈ ಮಾಯಾ ಹೇರಲ್ನ ತಗೊಂಬಂದಿದ್ದೀನಿ. ಇದನ್ನ ನಾನೇ ನಿನ್ ತಲೆಗೆಲ್ಲ ಹಚ್ಚುತ್ತೀನಿ, ನಿನ್ನ ಕೂದ್ಲೇನೋ ಹೀಗೆ ಉದ್ರೋಗ್ತಾ ಇರುತ್ತೆ. ನಿನ್ನನ್ನು ನನ್ನನ್ನು ನೋಡಿ ಆ ತಂದೆ ಮಗ, ಆಹಾ, ಅತ್ತೆ ಸೊಸೆಯರ ಮಧ್ಯ ಎಷ್ಟು ಸಖ್ಯತೆ ಇದೆ ಅಂತ ತುಂಬಾ ಸಂತೋಷ ಪಡ್ತಾರೆ. ಆದ್ರೆ ಇಲ್ಲಿ ನಾನು ಪ್ರೇಮದ ಮುಸುಕಿನಲ್ಲಿ ಅವರಿಗೆ ಅಲ್ಲ, ನೀನು ಕೂಡ ತಿಳಿಯದ ಹಾಗೆ ನಿನ್ ತಲೆನ ನುಣ್ಣಗೆ ಗುಂಡಗ್ ಮಾಡ್ತೀನಿ ಎಂದು ಹೇಳುತ್ತಾ ಇರುವಾಗ ಮಿರರ್ ಅಲ್ಲಿ ನಗುತ್ತಾ ಶಾರದಳ ಅಂತರಾತ್ಮ ಪ್ರತ್ಯಕ್ಷವಾಗುತ್ತದೆ. ಹ್ಮ್, ಬಂದ್ಯಾ? ನೀನು ಕರೆದ ಮೇಲೆ ಬರ್ದೇ ಇರ್ತೀನ ಶಾರದಾ?
ಸಾಕು ಬಿಡು, ನಾನು ಕರೆದಾಗ ನೀನು ಬರ್ಲಿಲ್ಲ, ಈಗೇನಕ್ ಬಂದ್ಯೋ ಮೊದಲದು ಹೇಳು. ಅಸೂಯೆಯಿಂದ ನನ್ನ ಶಾರದಾ ಇಷ್ಟು ದಾರುಣವಾದ ಕೆಲಸ ಮಾಡ್ತಾ ಇದ್ರೆ ನಾನು ಹೇಗೆ ಬರ್ದೇ ಇರ್ತೀನಿ ಹೇಳು? ಖಚಿತವಾಗಿ ಬರ್ತೀನಿ. ನನ್ ಶಾರದಳನ್ನ ನಾನು ಕಾಪಾಡ್ಕೋಬೇಕಲ್ಲ. ಕಾಪಾಡ್ಕೊಳ್ಳೋದಕ್ಕೆ ನನ್ಗೇನಾಗಿದ್ಯೇ? ಗಟ್ಟಿಯಾಗಿದ್ದೀನಿ, ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರಿದಿಲ್ಲ. ನೀನು ಆಪರೇಷನ್ ಮಾಡಿ ನನ್ನನ್ನು ಕಾಪಾಡೋದಕ್ಕೆ ಎಂತಹ ಮಂತ್ರತಂತ್ರದ ಪ್ರಯೋಗನೂ ನಡಿಲಿಲ್ಲ. ನೀನು ಪೂಜೆ ಮಾಡಿ ಅಗ್ನಿಕುಂಡದ ಮೇಲೆ ಹಾರಿ ನನ್ನನ್ನ ಕಾಪಾಡ್ಕೊಳ್ಳೋದಕ್ಕೆ ಎಂದು ಹೇಳುತ್ತಾ ಇದ್ದರೆ ಶಾರದಳ ಅಂತರಾತ್ಮ ಸ್ವಲ್ಪ ಕೋಪದಿಂದ, ನಿಲ್ಲಿಸ್ತೀಯಾ ನಿನ್ನ ಪ್ರಾಸದ ಡೈಲಾಗು? ನಾನ್ ಹೇಳಿದ್ದು ಕೇಳು ಶಾರದಾ. Anamika ನಮ್ಮನೆಗ್ ಬಂದ ಸೊಸೆ, ಈಗ ಇಲ್ಲ ಅಂತ ನಾನೆಲ್ಲಿಗಂದೆ? ಒಂದ್ ವೇಳೆ ನಾನೇನಾದ್ರೂ ಇಲ್ಲ ಅಂದ್ರೆ ಅವರು ನನ್ ಮಗ ಒಪ್ಕೊಳ್ಳಲ್ಲ. ನಾನು 3 ಗಂಟೆ ಹಾಕಿದೀನಿ ಅಂತ ಮಗ ಹೇಳ್ತಾನೆ. ಕಾರಲ್ಲಿ ಸೊಸೆನ ಮನೆಗ್ ಕರ್ಕೊಂಬಂದಿದ್ದು ಅಂತ ನಮ್ಮವ್ರಂತಾರೆ. ಇನ್ ನನ್ ಮಾತು ಎಲ್ಲಿ ಸೇರುತ್ತೆ? ಹುಚ್ಚು, ಸೊಸೆಗೆ ಕೂದಲಿದ್ರೆ ನಿನಗ್ ಬಂದ ತೊಂದ್ರೆನೇ? ತೊಂದ್ರೆನಾ? ಇರು, ನನ್ ಜೊತೆ ಬಾ, ನಿನಗೆ ನಾನು ತೊಂದ್ರೆ ಏನು ಅಂತ ತೋರಿಸ್ತೀನಿ ಎಂದು ಶಾರದಾ ಹೇಳಿ ತನ್ನ ಕೈಯಲ್ಲಿರುವ ಮಾಯಾ ಹೇರ್ ಆಯಿಲ್ ಸೀಸವನ್ನು ಪಕ್ಕದಲ್ಲಿಟ್ಟು ಕೂದಲಿರುವ ಬಾಚಣಿಗೆಯನ್ನು ತೋರಿಸ್ತಾಳೆ. ಮಿರರ್ ಅಲ್ಲಿರುವ ಶಾರದಳ ಅಂತರಾತ್ಮ ನೋಡಿ, ಇದ್ರಲ್ಲಿ ನಿನಗ್ ಬಂತ ತೊಂದ್ರೆ ಏನಿದೆ ಶಾರದಾ? ಈ ಕೂದ್ಲು ಯಾರೇ ತೆಗಿತಾರೆ? ತಲೆ ಬಾಚ್ಕೊಂಡ ಮೇಲೆ ಕೂದ್ಲನ್ನ ತೆಗೆದು ವಾಶ್ ಮಾಡಿ ಇಟ್ರೆ ನಾನು ಬಾಚ್ಕೋತೀನ, ನಂತರ ಅವರು ನನ್ ಮಗನು ಬಾಚ್ಕೋತಾರಲ್ಲ. ನೀನು ನಿನ್ನ ಕಕ್ಕಲಾತಿ, ಈ ಕಕ್ಕಲಾತಿಯಲ್ಲಿ ನನ್ನ ಹಾಗಲಕಾಯಿ ಸಾರು ಒಂದು 10 ರೂಪಾಯಿ ಕೊಟ್ಟು ಒಂದು ಹೊಸ ಬಾಚಣಿಗೆ ಕೊಂಡ್ಕೋಬಹುದಲ್ಲ ನೀನು? ಹೇಗೂ ಗಂಡ ಸಂಪಾದಿಸ್ತಾ ಇದ್ದಾನೆ, ಮಗ ಕೂಡ ಸಂಪಾದಿಸ್ತಾ ಇದ್ದಾನಲ್ಲ, ಇಬ್ರು ದುಡ್ಡು ತಗೊಂಬಂದು ನಿಂಗೆ ಕೊಡ್ತಾ ಇದ್ದಾರಲ್ಲ. ನಿನ್ನ ಸೊಸೆ ಉಪಯೋಗಿಸೋದಲ್ಲದೆ ನೀನು ಹೊಸದು ಉಪಯೋಗಿಸ್ಬೋದಲ್ಲ. ಸೊಸೆಗಿರುವ ಆ ಪುಟ್ಟ ಕೂದಲ ಜೊತೆ ನಾನು ಕಷ್ಟಪಡ್ತಾ ಇದ್ದೀನಿ. ಮಿರರಲ್ಲಿರುವ ನಿಂಗೆ, ನನ್ ಜೊತೆ ಇರುವ ನನ್ನ ಗಂಡಂಗೆ, ನನ್ ಮಗಂಗೆ ಏನೂ ಅರ್ಥವಾಗ್ತಿಲ್ಲ. ನಮ್ ಗಂಡ ಅಂತ ಹೇಳೇ ಪ್ರಸಾದ್ ನಮ್ಗಿಬ್ಬರಿಗೂ ಗಂಡನೇ, ಅದು ಮರಿಬೇಡ. ಇನ್ ನೀನ್ ಹೊರಟೋಗು, ಮಗ ಸೊಸೆ ಬಂದಾಗಿದೆ, ನಾನು ಸೊಸೆಗೆ ಸೇವೆ ಮಾಡ್ಬೇಕು, ಇಲ್ಲ ಅಂದ್ರೆ ಮನಸ್ಸಿಗೆ ತೊಂದ್ರೆ ಆಗುತ್ತೆ ಎಂದು ಹೇಳಿ ಆಯಿಲ್ ಶೀಶವನ್ನು ತೆಗೆದುಕೊಂಡು ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಮಿರರ್ ಅಲ್ಲಿ ಮಾತ್ರ ಶಾರದಳ ಅಂತರಾತ್ಮ ಹಾಗೆ ಇರುತ್ತೆ. ಹೋಗ್ತಾ ಇರುವ ಶಾರದಳನ್ನು ನೋಡುತ್ತಾ, ವಾರ್ನಿಂಗ್ ಕೊಟ್ರು ಮಾಡ್ತಾ ಇದೀಯಲ್ಲ, ತಿರುಗಿ ನಿನಗೆ ಏಟು ತಗ್ಲುತ್ತೆ ನೋಡು. ಆ ಏಟನ್ನ ನೋಡಿ ನೀನೇ ವಿಲವಿಲ ಅಳ್ತೀಯ, ಆಗ ನಿನ್ನ ಅಸೂಯೆ ರೋಗ ಗುಣವಾಗುತ್ತೆ ಎಂದು ಮಿರರ್ ಅಲ್ಲಿ ಮಾಯವಾಗುತ್ತಾಳೆ. ಹಾಲ್ಗೆ ಬಂದ ಶಾರದಾ ನಗುತ್ತಾ ತಲೆ ತುಂಬ ಹೂವಿನಿಂದ ಬಂದ ಸೊಸೆ ಅನಾಮಿಕಳನ್ನು ನೋಡುತ್ತಾಳೆ. ಶಾರದಳ ಮುಖ ಬಾಡಿ ಹೋಗುತ್ತೆ. ತಕ್ಷಣ ಎಚ್ಚೆತ್ತುಕೊಂಡು, ಅಯ್ಯೋ ಸೊಸೆ, ತಲೆ ತುಂಬಾ ಹೂ ಕೊಂಡ್ಕೋಬೇಡ ಅಂತ ಬಜಾರ್ಗೆ ಹೋದಾಗ ಹೇಳಿಲ್ವಲ್ಲ, ಆ ಹೂ ತೆಗೆದ್ಬಿಟ್ಟು ಟೇಬಲ್ ಮೇಲೆ ಕೂತ್ಕೋ. ಯಾಕಮ್ಮ ಮಗು ರಮೇಶು, ಇದು ಅತ್ತೆ ಸೊಸೆಯರ ಮಾತು, ಹೋಗಿ ನಿನ್ ಕೆಲ್ಸ ನೋಡ್ಕೊಳ್ಳೋ ಹೋಗು ಎಂದು ಸ್ವಲ್ಪ ಕೋಪದಿಂದನೇ ಹೇಳುತ್ತಾಳೆ. ರಮೇಶ್ ಮೌನವಾಗಿ ಹೊರಟು ಹೋಗುತ್ತಾನೆ. ಸೊಸೆ, ನಿನ್ ಮೇಲಿನ ಪ್ರೇಮದಿಂದ, ನಿನ್ನ ಕೂದಲಿನ ಮೇಲೆ ಅಭಿಮಾನದಿಂದ ನಾನು ನಿನ್ಗೊಂದು ಮಾಯಾ ಹೇರ್ ಆಯಿಲ್ ತಂದಿದ್ದೀನಿ, ಅದನ್ನ ಹಾಕ್ತೀನಿ, ನಿನ್ ಕೂದ್ಲು ಬಹಳ ದಪ್ಪವಾಗಿ ಆಗುತ್ತೆ, ಗಟ್ಟಿ ಆಗುತ್ತೆ ಕೂಡ ಎಂದು ಕೋಪದಿಂದ ಹೇಳುತ್ತಲೇ Anamika ಏನು ಮಾತನಾಡದೆ ಟೀಪಾಯ್ ಮೇಲೆ ಕೂತ್ಕೋತಾಳೆ. ಸೊಸೆಯ ತಲೆಯಲ್ಲಿರುವ ಹೂವನ್ನು ತೆಗೆದು ಕೆಳಗೆ ಹಾಕಿ ತನ್ನ ಕೈಯಲ್ಲಿರುವ ಮಾಯಾ ಹೇರ್ ಆಯಿಲ್ ಹಾಕುತ್ತಾಳೆ. Anamika ದುಃಖದಿಂದ ಕಣ್ಣೀರು ಹಾಕುತ್ತಾಳೆ ಹೊರತು ಬೇಡ ಅಂತ ತನ್ನ ಅತ್ತೆನ ಎದುರಿಸಲಾರದೆ ಹೋಗ್ತಾಳೆ. ಕನ್ನಿಂಗ್ ಮುಖದಿಂದ ಒಂದು ಆಯಿಲ್ ಹಾಕಿ, ಮಾರ್ನಿಂಗ್ ವರ್ಗೂ ವಾಶ್ ಮಾಡ್ಬೇಡ ಸೊಸೆ. ಸರಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ತನ್ನ ಬೆಡ್ರೂಮ್ ಬಾಗಿಲಿನ ಸಂಧಿಯಿಂದ ನೋಡ್ತಾ ಇರುವ ರಮೇಶ್ ಅನಾಮಿಕಳ ಹತ್ರಕ್ಕೆ ಬಂದು, ಬೇಡ ಅಂತ ಹೇಳ್ಬೋದಲ್ಲ Anamika, ನಿನ್ನಲ್ಲಿ ನೀನೇ ಯಾಕೆ ಹೀಗೆ ಅಳ್ತೀಯ ಹೇಳು? ಅತ್ರೆ ನನ್ನ ಕಷ್ಟ ತೀರುತ್ತೆ, ಎದುರಿಸಿದ್ರೆ ನಮ್ಮ ಕುಟುಂಬ ಎರಡು ಚೂರಾಗುತ್ತೆ, ಅದು ನಂಗೆ ಇಷ್ಟ ಇಲ್ಲ ರೀ. ಮನೆಗ್ ಬಂದ ಸೊಸೆ ದೀಪದ ಹಾಗೆ ಬೆಳಕನ್ನು ಹಂಚಬೇಕು ಹೊರತು ಎಂದು ಹೇಳುತ್ತಾ ಇರುವಾಗ ಅವರ ಹತ್ರಕ್ಕೆ ಆಫೀಸಿಂದ ಪ್ರಸಾದ್ ಆಗಲೇ ಬರುತ್ತಾನೆ. ಚೆನ್ನಾಗಿ ಹೇಳಿದ್ಯಮ್ಮ ಸೊಸೆ, ಮನೆಗ್ ಬಂದ ಸೊಸೆ ತಾನು ಮೊಂಬತ್ತಿ ಹಾಗೆ ಕರಗುತ್ತಾ ಮನೆಗೆ ಬೆಳಕು ಬೀರಬೇಕು. ನೀನು ತಣ್ಣಗಿರು ತಾಯಿ, ನಿನ್ನ ಒಳ್ಳೆ ಮನಸ್ಸಿಗೆ ದೇವರು ನಿನ್ನನ್ನ ಚೆನ್ನಾಗಿ ನೋಡ್ತಾನೆ. ಹೋಗು ತಾಯಿ, ಹೋಗಿ ಟೀ ತಗೊಂಬಾ. ಸರಿ ಮಾವಯ್ಯ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಸೋಫಾದಲ್ಲಿ ಕೂತ್ಕೊಂಡು ಟೀ ಕುಡಿಯುತ್ತಾ ಶಾರದಾ ತನ್ನಲ್ಲಿ ತಾನು ಸಂತೋಷದಿಂದ ಹೀಗಂದ್ಕೋತಾಳೆ, ಸೊಸೆ ಕೂದಲೆಲ್ಲ ಹೋಗಿ ಪೂರ್ತಿಯಾಗಿ ಗುಂಡಾದಾಗಿದೆ, ಅದಕ್ಕೇನು ಸೊಸೆ ಈ ದಿನ ಎಂಟಾದ್ರೂ ರೂಮಿಂದ ಹೊರಗ್ ಬಂದೇ ಇಲ್ಲ, ಇನ್ನು ಬರಲ್ಲ ಕೂಡ ಎಂದು ಸಂತೋಷ ಪಡುತ್ತಾ ಇರುವಾಗ ಉದ್ದನೆಯ ಕೂದಲಿನಿಂದ Anamika ಸಂತೋಷದಿಂದ ಶಾರದಳ ಹತ್ರ ಬರ್ತಾಳೆ. ಅಷ್ಟೇ, ಸೊಸೆಯ ಉದ್ದನೆಯ ಕೂದಲನ್ನು ನೋಡಿ ಶಾಕ್ ಆಗುತ್ತಾಳೆ ಶಾರದಾ. ಬಾಯಲ್ಲಿರುವ ಟೀಯನ್ನು ಉಗಿತಾಳೆ ಕೂಡ. ತಕ್ಷಣ ಶಾರದಳ ಅಂತರಾತ್ಮ ಹೊರಗೆ ಬಂದು ಸಂತೋಷದಿಂದ ಬಲ್ಲೆ ಬಲ್ಲೆ ಡ್ಯಾನ್ಸ್ ಮಾಡ್ತಾ ಇರುತ್ತೆ. ನೀವು ನಿಜವಾಗಿಯೂ ಮನಸ್ಸಿರುವ ಮನುಷ್ಯರು ಅತ್ತೆ, ನನ್ನ ಕೂದಲಿಗಾಗಿ ನೀವು ಎಲ್ಲಿಯೋ ಹೋಗಿ ಮಾಯಾ ಹೇರ್ ಆಯಿಲ್ ನ ತಂದು ಚೆನ್ನಾಗಿ ಹಚ್ಚಿದ್ರಿ, ಬೆಳಗಿನವರೆಗೂ ಸ್ನಾನ ಮಾಡ್ಬೇಡ ಅಂತ ಕೂಡ ಹೇಳಿದ್ರಿ, ನಾನು ಕೂಡ ಅದೇ ಮಾಡ್ದೆ. ನನಗೆ ಇಂತಹ ಉದ್ದನೆಯ ಕೂದಲು ಬರುತ್ತೆ ಅಂತ ಅಂದ್ಕೊಂಡಿಲ್ಲ ಅತ್ತೆ, ಹೇಗೆ ನಿಮ್ಗೆ ಋಣ ತೀರಿಸ್ಕೋಬೇಕು ನನಗೆ ಅರ್ಥವಾಗಿಲ್ಲ. ಸೊಸೆ ಅಂದವಾಗಿ ಇರ್ಬೇಕು ಅಂತ ಅಂದ್ಕೊಳ್ಳುವ ನಿಮ್ಮಂತ ಅತ್ತೆ ನನಗೆ ಸಿಕ್ಕಿದ್ದಕ್ಕೆ ನಾನೆಷ್ಟೋ ಪುಣ್ಯ ಮಾಡಿರ್ಬೇಕು. ಇನ್ನು ನಿಮಗೆ ಹಗಲು ರಾತ್ರಿ ಸೇವೆ ಮಾಡ್ಕೊಂಡಿರ್ತೀನಿ ಅತ್ತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಕೋಪದಿಂದ ನೋಡುತ್ತಾಳೆ. ಅವಳ ಪಕ್ಕ ಡ್ಯಾನ್ಸ್ ಮಾಡ್ತಾ ಇರುವ ಶಾರದಳ ಅಂತರಾತ್ಮ ಗಬಕ್ಕಂತ ಅವಳೊಳಗೆ ಹೊರಟು ಹೋಗುತ್ತೆ. ಶಾರದ ಕೋಪದಿಂದ ತನ್ನ ರೂಮ್ ಒಳಗೆ ಹೋಗ್ತಾಳೆ. ಸೊಸೆಗೆ ಹಚ್ಚಿದ ಮಾಯಾ ಹೇರ್ ಆಯಿಲ್ ಅನ್ನು ನೋಡುತ್ತಾ ತಾನು ಹಚ್ಕೋತಾಳೆ. ಆ ದಿನವೆಲ್ಲ ಬಾಗಿಲು ಹಾಕಿಕೊಂಡು ರೂಮಿನಿಂದ ಹೊರ ಕೂಡ ಬರೋದಿಲ್ಲ. ಅತೇ ಅತೆ ಎಂದು Anamika ಎಷ್ಟು ಸಲ ಕರೆದರೂ ಹೊರಗೆ ಬರಲೇ ಇಲ್ಲ. ತನ್ನ ಉದ್ದನೆಯ ಕೂದಲನ್ನು ನೋಡಲಾರದೆ ಹೋಗ್ತಾಳೆ. ಆಯಿಲ್ ಹಚ್ಕೊಂಡು ಬೆಡ್ ಮೇಲೆ ಕೂತಿರ್ತಾಳೆ ಶಾರದಾ. ರೋಡ್ ಮೇಲೆ ಕಾಣಿಸಿದ ಈ ಆಯಿಲ್ ಕೊಟ್ಟ ಆ ಮೂಲಿಕೆಯವನನ್ನ ಎಂದು ತನಗೆ ಆಯಿಲ್ ಮಾರಿದ ಮೂಲಿಕೆಯವನನ್ನ ಬೈತಾ ಇರ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಶಾರದಾ ಎದ್ದು ತನ್ನ ಕೂದಲನ್ನು ನೋಡಿಕೊಳ್ಳುತ್ತಾಳೆ. ಕೂದಲೆಲ್ಲ ಹೊರಟು ಹೋಗಿರುತ್ತೆ, ಗುಂಡಾಗಿ ಬದಲಾಗಿರುತ್ತೆ. ಶಾರದಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಶಾರದಳ ಅಂತರಾತ್ಮ ಮಾತ್ರ ಮಿರರಲ್ಲಿ ನಗುತ್ತಾ ಕಾಣಿಸುತ್ತೆ. ಆಗಲೇ ನಿದ್ರೆಯಿಂದಿದ್ದ ಪ್ರಸಾದ್ ಗುಂಡಿನಂದಿರುವ ಶಾರದಳನ್ನು ನೋಡಿ, ಶಾರದಾ, ಈಗಲಾದ್ರೂ ಅಸೂಯೆಯನ್ನ, ಈರ್ಷೆಯನ್ನ, ಸಹಿಸಲಾರದತನನ್ನ ಬಿಟ್ಬಿಡು ಶಾರದಾ. Anamika ಯಾರು? ನಮ್ ಮನೆಗೆ ಸೊಸೆ. ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತ ಕೋರ್ಕೋಬೇಕು, ಸಂತೋಷವಾಗಿ ಇರೋ ಹಾಗೆ ನೋಡ್ಕೋಬೇಕು. ಆದ್ರೆ ಹೀಗೆ ಮಾಡಬಾರ್ದು ಶಾರದಾ, ದೇವರು ತಕ್ಕ ಪಾಠ ಹೇಳ್ತಾನೆ ಎಂದು ಹೇಳಿ ಅಲ್ಲಿಂದ ಪ್ರಸಾದ್ ಹೊರಟು ಹೋಗುತ್ತಾನೆ. ಇನ್ನು ಆಗಿನಿಂದ ಶಾರದಳಲ್ಲಿ ಬದಲಾವಣೆ ಶುರುವಾಗುತ್ತೆ. ಸೊಸೆ ಅನಾಮಿಕಳನ್ನ ಪ್ರೇಮದಿಂದ ನೋಡೋದಕ್ಕೆ ಶುರು ಮಾಡ್ತಾಳೆ.